ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ಲಿ.
ಇರ್ತಕ್ಕಂಥ ಕ್ಷೇತ್ರ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ.
ಹಾ, ಮಾತಾಡಿ.
ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 18 ಗ್ರಾಮ ಪಂಚಾಯತ್ಗಳು ಪಶ್ಚಿಮ ಘಟ್ಟದ ಅಡಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತ್ಗಳು ಇರ್ತಕ್ಕಂಥ ಸನ್ಮಾನ್ಯ ಉಪಸಭಾಧ್ಯಕ್ಷರೇ, ಮಳೆಯಿಂದಾಗಿ ಗ್ರಾಮೀಣ ರಸ್ತೆಗಳು ಪೂರಾ ಹದಗೆಟ್ಟಿರ್ತಕ್ಕಂಥದ್ದು. ಯಾವ ರಸ್ತೆಯಲ್ಲೂ ಸಹ ಸಹಜವಾಗಿರ್ತಕ್ಕಂಥ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. RDPR ಇಲಾಖೆಯಿಂದ ಒಂದು ಗುಂಡು ಮುಚ್ಚಲಿಕ್ಕೆ ಸಹ 2 ವರ್ಷದ ಅವಧಿಯಲ್ಲಿ 1 ರೂಪಾಯಿ ಅನುದಾನ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಬರಲಿಲ್ಲ. ಸನ್ಮಾನ್ಯ ಉಪಾಧ್ಯಕ್ಷರೇ, ನನ್ನ ವಿನಂತಿ ಇಷ್ಟೇ, ನಾನು ಎರಡನೇ ಬಾರಿ ಶಾಸಕನಾಗಿರ್ತಕ್ಕಂಥವನು. ನಾನು ಆಡಳಿತ ಪಕ್ಷದ ಸಂದರ್ಭದಲ್ಲೂ ಶಾಸಕನಾಗಿದ್ದೆ. ನಮ್ಮೆಲ್ಲ ಮಿತ್ರರು ಯಾರಿದ್ದಾರೆ, ಮೊದಲನೇ ಬಾರಿ ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥ ಶಾಸಕರ ನೋವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಯಾವುದೇ ಕಾರಣಕ್ಕೆ ಆಡಳಿತ ಪಕ್ಷದ ಶಾಸಕರು ಎದ್ದು ನಿಂತು ಮಾತಾಡಬಹುದು, ಅದವರ ಕರ್ತವ್ಯ. ಆದರೆ ಮನಸ್ಸಿನಲ್ಲಿ ಎಲ್ಲ ಕ್ಷೇತ್ರದ ಅಭಿವೃದ್ಧಿ ಆಗಬೇಕೆನ್ನುವಂಥದ್ದು ಎಲ್ಲ ಶಾಸಕರ ಭಾವನೆ ಆಗಿರ್ತಕ್ಕಂಥದ್ದು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಇವತ್ತು ಶಾಲೆಗಳ ಹಂಚು ರಿಪೇರಿ ಮಾಡಲಿಕ್ಕೂ ಅನುದಾನಗಳ ಕೊರತೆ ಇರ್ತಕ್ಕಂಥದ್ದು, ಅಂಗನವಾಡಿಯ ರಿಪೇರಿ ಕೆಲಸಕ್ಕೂ 1 ರೂಪಾಯಿ ಅನುದಾನ ಬಿಡುಗಡೆ ಆಗದೇ ಇರುವ ಕಾರಣಕ್ಕೋಸ್ಕರ ಶಿಕ್ಷಣದ ವ್ಯವಸ್ಥೆಯ ಅಡಿಯಲ್ಲಿ ನಾವು ಹೆಚ್ಚು ಒತ್ತು ಕೊಡಬೇಕಾದಂತಹ ವ್ಯವಸ್ಥೆಗಳು ಇದ್ದಂತಹ ಕಾಲಘಟ್ಟದಲ್ಲೂ ನಾವು ಅದನ್ನು ಮರೆತಿದ್ದೇವೆ ಅನ್ನುವಂಥದ್ದನ್ನು ಸರ್ಕಾರಕ್ಕೆ ನೆನಪು ಮಾಡಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ದೃಷ್ಟಿಯಿಂದ ಕಳೆದ ಸರ್ಕಾರ ಬ್ರಹ್ಮಶ್ರೀ ನಾರಾಯಣಗುರು ಸಮುದಾಯ ಭವನದ ನಿರ್ಮಾಣಕ್ಕೋಸ್ಕರ 1.5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿತ್ತು.
ಕ್ಲೋಸ್ ಮಾಡಿಬಿಡ್ತವ್ರಿ.
ಗೌಡ ಸಮಾಜದ ಅಭಿವೃದ್ಧಿಯ ದೃಷ್ಟಿಯಿಂದ 1.5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿತ್ತು.
ಈಗ ಕ್ವಶನ್ ಆನ್ಸರ್ ಇನ್ನು ರಾತ್ರಿ 10 ಗಂಟೆ ಆಕತಿ ಸರ್. ಬೇಡ ಸರ್, ಒಬ್ರು ಮಾತಾಡಿ.
ಅದೇ ರೀತಿ ಕುಲಾಲ ಸಮುದಾಯದ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಸುಮಾರು 1.5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿತ್ತು. ಸನ್ಮಾನ್ಯ ಉಪಸಭಾಧ್ಯಕ್ಷರ ಹತ್ರ ನಾನು ವಿನಂತಿ ಮಾಡ್ತೇನೆ, ಏನು ಹಿಂದುಳಿದ ಸಮಾಜಗಳಿಗೆ ಬಿಡುಗಡೆಗೊಳಿಸಿರ್ತಕ್ಕಂಥ ಆ ಅನುದಾನ ಏನಿದೆ ಅದನ್ನು ದಯವಿಟ್ಟು ಸನ್ಮಾನ್ಯ ಸಭಾಧ್ಯಕ್ಷರೇ ಹಿಂದುಳಿದ ವರ್ಗಗಳ ಸಚಿವರ ಮೂಲಕ ಮತ್ತೆ ಅದನ್ನು ತಡೆ ಹಿಡಿಯಿರ್ತಕ್ಕಂಥ ಕಾಮಗಾರಿಯನ್ನು, ಆ ಅನುದಾನವನ್ನು ಬಿಡುಗಡೆಗೊಳಿಸಬೇಕೆನ್ನುವಂಥ ವಿನಂತಿಯನ್ನು ನಾನು ಈ ಮೂಲಕ ಮಾಡ್ತಾ ಇದ್ದೇನೆ. ಬೆಳ್ತಂಗಡಿ ತಾಲೂಕಿನ ಕ್ರೀಡಾಭಿಮಾನಿಗಳ ಹಿತದೃಷ್ಟಿಯಿಂದ ಮಲ್ನಾಡು ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ 9 ಕೋಟಿ ರೂಪಾಯಿ ಅನುದಾನವನ್ನು ಒಂದು ತಾಲೂಕು ಕ್ರೀಡಾಂಗಣದ ದೃಷ್ಟಿಯಿಂದ ಬಿಡುಗಡೆಗೊಳಿಸಿದ್ರು ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಅನುದಾನವನ್ನು ಸಹ ತಡೆ ಹಿಡಿಯಲಾಗಿದೆ. ಅದನ್ನು ಸಹ ಮತ್ತೆ ಅನುದಾನವನ್ನು ಬಿಡುಗಡೆಗೊಳಿಸಬೇಕೆನ್ನುವಂತಹ ವಿನಂತಿಯನ್ನು ಮಾಡ್ತೇನೆ. ಸುಮಾರು ಕಳೆದ ಅವಧಿಯಲ್ಲಿ PWD ಇಲಾಖೆಯ ಮೂಲಕ 18 ಕೋಟಿ ರೂಪಾಯಿಗಳ ಅನುದಾನವನ್ನು ಈಗಾಗಲೇ ಈ ಸರ್ಕಾರ ಬಂದ ನಂತರ ತಡೆ ಹಿಡಿದಿರ್ತಕ್ಕಂಥದ್ದು. ದಯವಿಟ್ಟು ಆ ಅನುದಾನವನ್ನು ಸಹ ಬಿಡುಗಡೆಗೊಳಿಸಬೇಕೆನ್ನುವಂತ ವಿನಂತಿಯನ್ನು PWD minister ಹತ್ರ ನಾನು ಮಾಡ್ತಾ ಇದ್ದೇನೆ. ಪಶ್ಚಿಮ ವಾಹಿನಿ ಯೋಜನೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ತಮ್ಗೆ ಗೊತ್ತಿದೆ.
ಆಯ್ತು,
ಪಶ್ಚಿಮ ವಾಹಿನಿ ಯೋಜನೆಯ ಮೂಲಕ ಕಳೆದ ಅವಧಿಯಲ್ಲಿ ನೂರಾರು ವೆಂಟೆಡ್ ಡ್ಯಾಮ್ಗಳ ನಿರ್ಮಾಣ ಕಾರ್ಯಗಳಾಗಿದೆ. ಈ 2 ವರ್ಷದ ಅವಧಿಯಲ್ಲಿ ಒಂದೇ ಒಂದು ವೆಂಟೆಡ್ ಡ್ಯಾಮ್ ನಿರ್ಮಾಣದ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ದಯವಿಟ್ಟು ಸರ್ಕಾರದ ಹತ್ರ ವಿನಂತಿ ಮಾಡ್ತೇನೆ, ಪಶ್ಚಿಮ ವಾಹಿನಿ ಯೋಜನೆ ಎನ್ನುವಂಥದ್ದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಕಳೆದ ಬಾರಿ ಏನು ಎತ್ತಿನ ಹೊಳೆ ಪ್ರಾಜೆಕ್ಟ್ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟದ ಬಂಧುಗಳಿಗೆ ಅನ್ಯಾಯ ಆಗಬಾರದು ಎನ್ನುವ ಕಾರಣಕ್ಕೋಸ್ಕರ ಪಶ್ಚಿಮ ವಾಹಿನಿ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದರು. ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ಜಾರಿಗೆ ತಂದಿರತಕ್ಕಂತಹ ಪಶ್ಚಿಮ ವಾಹಿನಿ ಯೋಜನೆಯನ್ನು ಕಳೆದ ಬಾರಿ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ನಮಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿದ್ರು.
ಆಯ್ತು,
ವಿನಂತಿ ಮಾಡ್ತೇನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಮತ್ತೊಮ್ಮೆ ಆ ಪಶ್ಚಿಮ ವಾಹಿನಿ ಯೋಜನೆಗೆ ಅನುದಾನವನ್ನು ಕೊಟ್ಟು ಆ ಪಶ್ಚಿಮ ವಾಹಿನಿ ಯೋಜನೆಗೆ ಪೂರಕವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಸಹಕಾರವನ್ನು ಮಾಡಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತಾ, ಕಡೆಗೆ ಒಂದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಂತ ಆದ ಬಳಿಕ ಒಂದು 0% ಇದ್ದು 3 ಲಕ್ಷ ರೂಪಾಯಿಯ ಬೆಳೆ ಸಾಲವನ್ನು ಘೋಷಣೆ ಮಾಡಿದ್ರು.
ಓಕೆ
ಅದನ್ನು 5%ಗೆ ಇನ್ಕ್ರೀಸ್ ಮಾಡ್ತೇವೆ ಅನ್ನುವಂಥ, 5 ಲಕ್ಷಕ್ಕೆ ಇನ್ಕ್ರೀಸ್ ಮಾಡ್ತೇವೆ ಅನ್ನುವಂಥದ್ದು. ಆಮೇಲೆ ಕೃಷಿ ಅಭಿವೃದ್ಧಿ ಸಾಲವನ್ನು 3% ಕೃಷಿ ಅಭಿವೃದ್ಧಿ ಸಾಲವನ್ನು 10 ಲಕ್ಷ ಇದ್ದದನ್ನು 15 ಲಕ್ಷ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು. ನಾನು ವಿನಂತಿ ಮಾಡ್ತೇನೆ, ಅದನ್ನು ಆದಷ್ಟು ಬೇಗ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತು ನಮ್ಮೆಲ್ಲ ಶಾಸಕರು, ಆಡಳಿತ ಪಕ್ಷದ ಶಾಸಕರು, ವಿರೋಧ ಪಕ್ಷದ ಶಾಸಕರು ಒಂದು ಮಾತು ನೆನಪಿನಲ್ಲಿ ಇಟ್ಕೊಳ್ಬೇಕು.
ಓಕೆ,
ಹಿಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು, ಮುಂಭಾಗದಲ್ಲಿ ಇರ್ತಕ್ಕಂಥವರು ಎರಡೂ ಪಾರ್ಟಿಯಲ್ಲಿ ಹೆಚ್ಚು ಅನುದಾನಗಳನ್ನು ಎರಡೂ ಸಂದರ್ಭಗಳಲ್ಲಿ ತಗೊಳ್ತಾರೆ.
ಅದಕ್ಕೇನ
ವಂಚಿತ ಆಗುವುದು ನಾವಿಲ್ಲಿ ಹಿಂದೆ ಕೂತವರು. ನಾವು ಅನುದಾನದ ವಿಷಯದಲ್ಲಿ ನಾವೆಲ್ಲರೂ ಒಟ್ಟಾಗಬೇಕು. ಆ ಅನುದಾನವನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಅವಕಾಶಕ್ಕಾಗಿ
ಆ ವಿಚಾರದಲ್ಲಿ ನಾವು ಎಂಡಾರ್ಸ್ ಮಾಡ್ತೀವಿ.
ಆಯ್ತು ರಂಗನಾಥ್.
ವಂದನೆಗಳು.
ಈಗ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಬಹಳಷ್ಟು ಜನ ಎರಡೆರಡು ನಿಮಿಷದಲ್ಲಿ ಮಾತಾಡ್ತಾವು ಕೇಳಿದ್ದೀರಿ, ಎಲ್ಲರೂ ಕೂಡ ಬಹಳ ಆಸಕ್ತಿಯಿಂದ ಇದ್ದೀರಿ. ಅದ ಸಮಯ ಅವಕಾಶದ ಕಾರಣ ಈ ಚರ್ಚೆಯಲ್ಲಿ ಮುಗಿಸಿದ್ದೆ. ನೆಕ್ಸ್ಟ್ 69 ಈಗ PM Narendra Swamy ಉತ್ತರ ನಾಳೆ ಸಿಗ್ತದೆ, ಉತ್ತರ ನಾಳೆ ಸಿಗ್ತದೆ. ಆಗ ಕ್ಲಾರಿಫಿಕೇಶನ್ ಕೇಳಿ, ನೀವು ಅರ್ಥ ಮಾಡಿ, ಟೈಮ್ ಆಯ್ತು.
ಅಧ್ಯಕ್ಷರೇ, ಅಧ್ಯಕ್ಷ 5 ನಿಮಿಷದಲ್ಲಿ ಮುಗಿಸ್ತೀನಿ.
ಅಲ್ಲಮ್ಮ ನೋಡಿ, ನನಗೆ ಅರ್ಥ ಆಗ್ತದೆ.
ಐದೇ ನಿಮಿಷ, 5 ನಿಮಿಷದಲ್ಲಿ ಮುಗಿಸ್ತೀನಿ ಅಧ್ಯಕ್ಷ.
ನಾನ್ ಅಲ್ಲ ನೋಡಿ, ಟೈಮ್ ಇಲ್ಲ, ನಾನು ಏನ್ ಮಾಡ್ಲಿ ನೋಡಿ, ನಾನು ಹೇಳ್ದೆ ಕೇಳಿ, ನೀವೆಲ್ಲ ಮಾತಾಡಿ.
ನಿಯಮ 69ರ ಅಡಿಯಲ್ಲಿ
ನೆಕ್ಸ್ಟ್. ಆ ಸಭೆ ಆ ಚರ್ಚೆ ಮುಗಿದಿದೆ, ಆ ಚರ್ಚೆ ಮುಗಿದಿದೆ.
ನಾನು, ಶಿವಲಿಂಗೇಗೌಡರು, ಶಿವಣ್ಣ, ಬಾಣ ಮೋಟಮ್ಮ
ನಾಳೆ ಉತ್ತರ ಸಿಗ್ತದೆ. ನಾನು ಡೆಫಿನೆಟ್ಲಿ ಮತ್ತೆ ಚಾನ್ಸ್ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, 5 5 ನಿಮಿಷದಲ್ಲಿ
ಎಲ್ಲರೂ ಸೇರಿ ನಿಯಮ 69ರ ಅಡಿಯಲ್ಲಿ
ಮತ್ತೆ ಮತ್ತೆ ಕೊಡ್ತೇನೆ, ಮುಗೀತು ಈಗ.
5 ನಿಮಿಷ.
ಅದಾಯ್ತು, ಮುಗೀತು.
ಅಲ್ಲ, ಉಪಾಧ್ಯಕ್ಷರಿಗೆ ಕೊಡ್ರಿ.
ಒಂದು ವಿಷಯವನ್ನ ಚರ್ಚೆ ಮಾಡಲಿಕ್ಕೆ ತಮಗೆ ಅವಕಾಶವನ್ನ
ನೋಡಿ ಅಮ್ಮ, ಉತ್ತರ ಬೇರೆ ಚಾನ್ಸ್ ಕೊಡ್ತೇನೆ ಉಪಾಧ್ಯಕ್ಷರಿಗೆ.
ಮುಗೀತು ಅಂದ್ರೆ ಏನು ಅರ್ಥ ಆಗ್ಲಿಲ್ಲಪ್ಪ ನಮ್ಗೆ.
ಕೇಳಿದ್ವಿ.
ನೀವು ಅರ್ಥ ಮಾಡಿಕೊಳ್ಳ ಸಿಮೆಂಟ್, ನೀವು ಅರ್ಥ ಮಾಡಿಕೊಳ್ಳುದಿಲ್ಲ.
ಆ ಅವಕಾಶವನ್ನ ನೀಡಿದ್ದಕ್ಕಾಗಿ
ಎಷ್ಟು ಜನ ಮಾತಾಡ್ಲಿಕ್ಕೆ ಕೇಳ್ತಾರೆ, ನಿಮ್ಗೆ ಒಬ್ಬರಿಗೆ
ಹೇಳ್ತಾ ಇದೀನಲ್ಲ ಅಣ್ಣ,
ತಮಗೆ
ನಾವೆಲ್ಲರೂ ಕೊಡ್ಬೇಕಾದ್ರೆ
5 5 ನಿಮಿಷದಲ್ಲಿ ಮಾತು ಮುಗಿಸ್ತೀವಿ ಅಂತ
ಧನ್ಯವಾದಗಳನ್ನ ಅರ್ಪಿಸ್ತಾ ಕ್ವಶನ್ ಅವರ್.
ಆಯ್ತು, ಕೂತ್ಕೊಳ್ಳಿ. ಉಪನಾಯಕರಿಗೆ ಒಬ್ಬರಿಗೆ ಕೊಡಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ
ನಮ್ಮ ಉಪನಾಯಕರಿಗೆ ಕೊಡ್ರಿ.
ಕೊಡ್ತೇನೆ ನಿಮ್ಗೆ.
ಅಲ್ಲ ಅಲ್ಲ, ಅಧ್ಯಕ್ಷ,
ನಾನು ಮಾತೇ ಆಡಲ್ಲ.
ಒಂದು ಪ್ರಕರಣ ವಯಾಲಿ ಕವಲ್ ಪೊಲೀಸ್ ಠಾಣೆಯಲ್ಲಿ.
ಅಧ್ಯಕ್ಷರೇ.
ಈಗ ಕ್ವಶನ್ ತಕೊಳ್ಳಿಕ್ಕಿದೆ.
ಮಾನ್ಯ.